ಹಾಯ್ ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಲ್ವ? ನಿಮಗೆಲ್ಲ Komala Believe dailyvlogs YouTube ಚಾನಲ್ಗೆ ಹಾಗೆ ನನ್ನ ವಿಡಿಯೋಕ್ಕೆ ಸ್ವಾಗತ ಸುಸ್ವಾಗತ. ಇವತ್ತಿನ ವ್ಲಾಗ್ ಏನಂತ ಅಂದರೆ, ನಾಳೆ ನಮ್ಮನೇಲಿ ನಮ್ಮೂರಲ್ಲಿ ಹಬ್ಬ ಮತ್ತು ವಾನ ಇರೋದ್ರಿಂದ ನಮ್ಮನೇಲಿ ಇವತ್ತು ತುಮಕೂರು ಮಾರ್ಕೆಟ್ಗೆ ಹೋಗಿ ತರಕಾರಿ ಹೂ ಹಣ್ಣುಗಳನ್ನೆಲ್ಲ ತೊಗೊಂಬಂದಿದ್ರು. ಅದನ್ನೆಲ್ಲ ಎತ್ತಿಟ್ಟು ಹಾಗೆ ಏನೇನೆಲ್ಲ ಇವತ್ತಿನ ದಿನ ಅಂದರೆ ಸಂಜೆ ಮೇಲೆ ಇವತ್ತಿನ ದಿನ ಯಾವ ರೀತಿ ಹೋಯಿತು ಅಂತ ಸಿಂಪಲ್ಲಾಗಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನನ್ನ ವಿಡಿಯೋಗಳು ನಿಮಗೆ ಇಷ್ಟ ಆಗ್ತಾಯಿದ್ದರೆ ದಯವಿಟ್ಟು ನನ್ನ ವಿಡಿಯೋಕ್ಕೆ ಸಪೋರ್ಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ತಾ ನೋಡಿ. ಹೊಸಬ್ರಾಗಿದ್ದರೆ ನನ್ನ ವಿಡಿಯೋಕ್ಕೆ ಅಂದರೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಇವತ್ತು ಯಾಕೆ ಅಂದರೆ ಇನ್ನೂ ನಾಳೆ ಅಲ್ಲ ಹಬ್ಬ ಇರೋದು, ನಾಡಿದ್ದ ಹಬ್ಬ ಇದ್ದರೂ ಕೂಡ ಒಂದಿನ ಮುಂಚಿತವಾಗಿಯೇ ಎಲ್ಲ ಐಟಮ್ಗಳನ್ನೂ ಕೂಡ ತೊಗೊಂಬಂದ್ವಿ. ಯಾಕಂತಂದರೆ ಬುಧವಾರ ಮಾರ್ಕೆಟ್ ರಜಾ ಇರುತ್ತೆ, ನಮ್ಮದು ಗುರುವಾರ ಹಬ್ಬ ಇದ್ದಿದ್ದರಿಂದ ಮಂಗಳವಾರನೇ ಎಲ್ಲ ಹೂವು ಹಣ್ಣುಗಳನ್ನ ಎತ್ತಿಟ್ಕೊಂಡ್ರೆ ಆಯಿತು ಅಂತೇಳಿ ಒಂದಿನ ಮುಂಚೆನೇ ತೊಗೊಂಬಂದಿದ್ದೀವಿ ಹಬ್ಬಕ್ಕೆ ಅಂತ ಹೇಳಿ. ನಮ್ಮನೆಯವರು ಮಾರ್ಕೆಟ್ಗೆ ಹೋಗಿದ್ದರು, ಅದಕ್ಕೋಸ್ಕರ ಹೂವಿನ ರೇಟೆಲ್ಲ ಇಲ್ಲ, ಪಾಪ ಹೂ ಬೆಳೆದಿರ್ತಕ್ಕಂಥ ರೈತರಿಗೆ ಲಾಸ್ ಆಗ್ತಿದೆ ಅಂತ ಅನಿಸುತ್ತೆ. ಹೂವಿನ ರೇಟ್ ಕಡಿಮೆ ಇದೆ, ಆದರೆ ತರಕಾರಿ ರೇಟೆಲ್ಲ ತುಂಬ ಜಾಸ್ತಿಯೇ ಇದೆ. ತರಕಾರಿಯವರು ರೈತರುಗಳಿಗೆ ಖುಷಿಯಾಗುತ್ತೆ. ಏನು ಮಾಡೋಕ್ಕಲ್ಲ, ರೈತರದೇ ಇಷ್ಟು. ಯಾವ ಬೆಳೆಗೆ ಬೆಲೆ ಇದೆ ಅಂತ ಬೆಳಿತೀವೋ ಆ ಬೆಳೆ ಎಲ್ಲರೂ ಕೂಡ ಬೆಳೆಯೋದ್ರಿಂದ ಹಿಂಗಾಗುತ್ತೋ ಇಲ್ಲ ಏನಾಗುತ್ತೋ ಗೊತ್ತಿಲ್ಲ. ಎಲ್ಲ ಐಟಮ್ ಅಂದರೆ ಎಲ್ಲ ಬೆಳೆಗಳು ಕೂಡ ಕೈಗೆ ಬಂದಾಗ ರೇಟ್ ಕಮ್ಮಿ ಆಗುತ್ತೆ. ಟೊಮೊಟೊ ಈಗ ಒಂದು 2 ತಿಂಗಳಿಂದನೇ ಕೇಳೋರಿರಲಿಲ್ಲ, ಈಗ ಟೊಮೊಟೊ ಫುಲ್ ರೇಟ್ ಆಗಿದೆ. ಹಾಗೆ ಏನು ಮಾಡೋಕ್ಕಾಗಲ್ಲ, ಒಂದೊಂದು ಬೆಳೆಗೆ ಒಂದೊಂದು ಸಲ ರೇಟು. ರೈತರ ಜೀವನನೇ ಇಷ್ಟು, ಯಾವುದಕ್ಕೂ ನಿಗದಿ ಇಲ್ಲ, ಏನು ಬೆಳೆಯೋದು ಏನು ಅಂತ ಯಾವುದಕ್ಕೂ ಬೆಲೆ ನಿಗದಿ ಮಾಡಿಲ್ಲ ನಮ್ಮ ಸರ್ಕಾರ. ಅದೊಂದು ಬೇಜಾರಿನ ಸಂಗತಿ. ತೊಗೊಳೋರ್ಗೂ ಅಂದರೆ ತೊಗೊಳೋರ್ಗೂ ದುಬಾರಿ ಆಗ್ದಂಗೆ, ಬೆಳೆಯೋರ್ಗೂ ದುಬಾರಿ ಆಗ್ದಂಗೆ ಒಂದು ಬೆಲೆನ ನಿಗದಿ ಮಾಡಿ ಬಿಟ್ಟರೆ ತುಂಬ ಖುಷಿಯಾಗುತ್ತೆ ಎಲ್ರಿಗೂ ಕೂಡ. ಬನ್ನಿ ಇವಾಗ ಅದು ನಾವು ನೀವು ಮಾತಾಡಿದ್ರೆ ಏನು ಬಗೆಹರಿಯಲ್ಲ, ಸುಮ್ಮನೆ ಹೇಳಿದೆ ಅಷ್ಟೇ. ಎಲ್ಲ ರೇಟ್ ಜಾಸ್ತಿನೇ ಇದೆ ತರಕಾರಿದು, ಹೂಗಳ್ದು ಮಾತ್ರ ಕಡಿಮೆ ಇದೆ ಅಂತ ಹೇಳಿದ್ರು ನಮ್ಮನೆಯವರು. ತರಕಾರಿ ಯಾಕೆ ಇಷ್ಟೊಂಥರ ತರಿಸಿದ್ದೀರಾ ಅಂತ ನೀವು ಕೇಳೋದಾದರೆ, ರೇಖಾ ಮನೆ ನಮ್ಮ ಮನೆ ಇಬ್ಬರು ಮನೆಗೂ ಕೂಡ, ಅವಳು ಕೂಡ ನಮ್ಮ ಮನೆಯವ್ರಿಗೆ ಹೇಳಿ ತರಕಾರಿನ ತರಿಸಿದ್ದಾಳೆ. ಎರಡೂ ಮನೆ ತರಕಾರಿ ಇಲ್ಲೇ ಇದೆ, ಇವಾಗ ಅವಳಿಗೂ ಕೂಡ ಕೊಟ್ಟು ಕಳಿಸ್ಬೇಕು. ಅದಕ್ಕೋಸ್ಕರ ಅವರು ಮಾರ್ಕೆಟಿಂದ ಬಂದ ತಕ್ಷಣವೇ ನಾನು ಎಲ್ಲ ತರಕಾರಿ ಹಾಗೆ ಹೂಗಳನ್ನ ಬೇರೆ ಮಾಡಿ ಇಡ್ತಾಯಿದ್ದೀನಿ. ಹಾಳಾಗುತ್ತೆ ಕೂಡ ಹಾಗೆ ಇಟ್ಟರೆ, ಅದನ್ನು ಸಪ್ರೇಟ್ ಮಾಡಿ ಯಾವ್ಯಾವುದನ್ನು ಹೇಗೆ ಹೇಗೆ ಇಡಬೇಕು ಅದನ್ನೆಲ್ಲ ಹಾಗೆ ಎತ್ತಿಡಬೇಕು ಅಂತ.
ನೀವು ಕೇಳೋದಾದರೆ ಏನು ಹಬ್ಬ ಅಂತ ಅಂದರೆ, ನಮ್ಮೂರಲ್ಲಿ ಡಿಸೆಂಬರಲ್ಲೇ ವಾನ ಮಾಡೋದು. ವಾನ ಅಂದರೆ ದೇವ್ರುಗಳು ಉತ್ಸವ. ಹಾಗೆ ಮನೆಗಳಲ್ಲಿ ಹಿರಿಯರ ಪೂಜೆನೂ ಕೂಡ ಇದೇ ಟೈಮಲ್ಲೇ ಮಾಡ್ತಾರೆ. ಚಳಿ ಚಳಿ ಸಖತ್ ಚಳಿ ಟೈಮಲ್ಲಿ ಅದೇ ಟೈಮಲ್ಲಿ ಮಾಡ್ತಾರೆ. ಏನು ಮಾಡೋಕ್ಕಲ್ಲ, ನಾವೆಲ್ಲ ಅಂದ್ಕೊತಾ ಇದ್ವಿ ಇದು ಎಡೆ ಇಡೋ ಟೈಮಲ್ಲಿ ಅಂದರೆ ಆ ಟೈಮಲ್ಲಿ ನವಂಬರ್ ಅಕ್ಟೋಬರಲ್ಲಿ ಇಟ್ಟರೆ ಚಂದ ಮಾರ್ನಮಿ ಟೈಮಲ್ಲಿ ಅಂತ. ಆದರೆ ಇದೆಲ್ಲ ಈ ಊರಲ್ಲಿ ಮೊದಲಿಂದಲೂ ನಡ್ಕೊಂಬಂದಿರೋದ್ರಿಂದ ನಾವು ಚೇಂಜ್ ಮಾಡೋಕ್ಕಾಗಲ್ಲ. ಬನ್ನಿ ಇವಾಗ ಎತ್ತಿಡ್ತಾ ಇದ್ದೀನಿ. ನಮ್ಮಮ್ಮ ಬೇರೆ ಬಂದಿದ್ದಾರೆ, ಅಂದರೆ ಒಂದೆರಡು ದಿನ ಮುಂಚೆನೇ ಬಂದಿದ್ದಾರೆ ಅಮ್ಮ. ರೇಖಾ ಅವ್ರ ಮನೆ ಹತ್ರ ಇದ್ದಾರೆ. ಅಮ್ಮ ಬರೋದ್ರೊಳಗಡೆ ಎಲ್ಲ ಎತ್ತಿಟ್ಟು ನಾನು ವಿಡಿಯೋ ಮಾಡಿಕೊಂಡ್ರೆ ಆಮೇಲೆ ಅಮ್ಮ ಸಪ್ರೇಟಾಗಿ ಮಾಡುತ್ತೆ ಅಂತ ನಾನು ಇದನ್ನೆಲ್ಲ ಎತ್ತಿಡ್ತಾ ಇದ್ದೆ. ಅಮ್ಮ ಬಂದಮೇಲೆ ಬಟಾಣಿ ಹಾಗೆ ತೊಗರಿಕಾಯಿನೂ ಕೂಡ ತಂದಿದ್ರು ತೂಕದ ಲೆಕ್ಕದಲ್ಲಿ, ಅದನ್ನೆಲ್ಲ ಬಿಡಿಸ್ತಾಯಿದ್ರು. ನಾನು ಕೂಡ ಅಮ್ಮನ ಜೊತೆ ಕೂತ್ಕೊಂಡು ತೊಗರಿಕಾಯಿನ ಬಿಡಿಸಿ, ಇನ್ನೂ ಅಡುಗೆ ಮಾಡೋದಕ್ಕೆಲ್ಲ ಟೈಮ್ ಇತ್ತಲ್ಲ, ಅದಕ್ಕೋಸ್ಕರ ಇಬ್ಬರು ಕೂತ್ಕೊಂಡು ತೊಗರಿಕಾಯಿನ ಬಿಡಿಸ್ತಾ ಇದ್ದೀವಿ. ತೊಗರಿಕಾಯಲ್ಲಿ ಸಪ್ಪೆಸರು ಮಾಡೋಣ, ಸಾಂಬಾರು ಮಾಡಿರಲಿಲ್ಲ. ಅಮ್ಮಂಗೂ ಕೂಡ ಇಷ್ಟ ಸಪ್ಪೆಸರು, ಹಾಗೆ ನನಗೂ ಕೂಡ. ರೇಖುಂಗೆ ಕಾಲ್ ಮಾಡಿಕೊಂಡು ತೊಗರಿಕಾಯಿನ ಸುಲಿತಾ ಇದ್ವಿ ಅಮ್ಮ ನಾನು ಕೂಡ. ಅಷ್ಟರಲ್ಲಿ ಟೈಮ್ ಬಂದು ಅಡುಗೆ ಮಾಡೋ ಟೈಮ್ ಆಯಿತು. ಅಮ್ಮ ನೀವು ಸುಲೀರಿ ಬಟಾಣಿನ, ನಾನು ತೊಗರಿಕಾಳು ತಗೊಂಡು ಸಪ್ಪೆಸರು ಮಾಡೋಕ್ತೀನಿ ಅಂತ ಅಡುಗೆ ಮನೆಗೆ ಹೋದೆ. ಈಗಂತೂ ತುಂಬ ಬ್ಯುಸಿಯಾಗಿದ್ದೀನಿ, ಯಾಕಂತಂದರೆ ತುಂಬ ಕೆಲಸ ಇದೆ, ತೋಟದ ಕೆಲಸ, ಅಡಿಕೆ ಕೆಲಸ, ಈ ಮನೆ ಪೇಂಟಿಂಗು ಎಲ್ಲ ಇತ್ತಲ್ಲ, ಆದ್ದರಿಂದ ನನಗೆ ಸ್ವಲ್ಪ ಹುಷಾರು ಕೂಡ ಇರಲಿಲ್ಲ. ಹೇಗೆ ಮಾಡ್ತೀನೋ ಹಬ್ಬನ ಅಂತ ಅನ್ನಿಸ್ತಾ ಇದೆ. ಹಾಸ್ಪಿಟಲ್ ಕೂಡ ಹೋಗಿ ಬಂದಿದ್ದೆ ಅವತ್ತು. ಹಬ್ಬ ಅಂತೂ ಸದ್ಯಕ್ಕೆ ಇವತ್ತಿಗೆ ಮುಗ್ದಿದೆ, ಆದರೆ ಅವತ್ತಿನ ದಿನದಲ್ಲಿ ನನಗೆ ತುಂಬ ಹುಷಾರಿಲ್ಲ, ಜ್ವರ ಬಂದಿತ್ತು, ಮೈಕೈ ನೋವು ಎಲ್ಲ, ಕೆಲಸ ಜಾಸ್ತಿ ಇದೆ, ಮನೆ ಕ್ಲೀನಿಂಗು ಇದೆಲ್ಲ ಇದ್ದಿದ್ದರಿಂದ. ಅದಾದಮೇಲೆ ನಾನು ಅಡುಗೆ ಮಾಡ್ತೀನಿ ಅಂತ ಅಮ್ಮನಿಗೆ ಬಟಾಣಿ ಕೊಟ್ಟು ಹೋದೆ ಅಡುಗೆ ಮಾಡೋದಕ್ಕೆ ಅಂತ ಹೇಳಿ. ಈ ಬಾಯಿ ಕೆಟ್ಟಂಗಾಗಿದೆ ಜ್ವರ ಬಂದಿರೋದಕ್ಕೂ ಅದಕ್ಕೂ, ಮೈಯೆಲ್ಲ ಸುಸ್ತು ಸುಸ್ತು. ಇವಾಗ ಒಂಥರ ವೆದರ್ ಕೂಡ ಚೇಂಜ್ ಆಗಿದೆ, ಚಳಿ ಚಳಿ, ಬೆಳಗ್ಗೆ ಹೊತ್ತು ಬಿಸಿಲಿರುತ್ತೆ, ಸಂಜೆ ಆಗ್ತಾ ಆಗ್ತಾ ಚಳಿ, ರಗ್ಗುನ್ ಬಿಡೋಕ್ಕೆ ಮನಸ್ಸು ಬರೋಲ್ಲ, ಕೆಲಸ ಮಾಡೋದಕ್ಕೆ ಮೊದಲೇ ಆಗಲ್ಲ. ಫೈನಲ್ಲಾಗಿ ನಾನೀಗ ಸಪ್ಪೆಸರು ಮಾಡ್ತಾಯಿದ್ದೀನಿ. ಸಪ್ಪೆಸರನ್ನ ಯಾವ ರೀತಿ ಮಾಡ್ತೀನಿ ಅದನ್ನೆಲ್ಲ ನಾನು ಆಲ್ರೆಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈಗ ಅದನ್ನೆಲ್ಲ ಶೂಟ್ ಮಾಡ್ಕೊತಿಲ್ಲ, ಯಾಕಂತಂದರೆ ಅಷ್ಟು ಪೇಷನ್ಸು ಮತ್ತು ಅಷ್ಟು ಎನರ್ಜಿ ನನ್ನಲ್ಲಿ ಇಲ್ಲ, ಸಾಕಾಗ್ಬಿಟ್ಟಿದೆ. ಅದಕ್ಕೋಸ್ಕರ ನಾನು ಸಪ್ಪೆಸ್ರಿಗೆ ಏನೇನೆಲ್ಲ ಐಟಮ್ ಯಾವಾಗಲೂ ಇನ್ನೇನು ತೋರಿಸೋದು, ಒಂದು ಸಲ ತೋರಿಸಿದ್ರೆ ಸಾಕು ಅಂತ ಹೇಳು ಕೂಡ. ಸಪ್ಪೆಸ್ರು ಕಾಳು ಬೇಯ್ತಾ ಇದೆ, ಐಟಮ್ನೆಲ್ಲ ಹಾಕಿ ಆಲ್ರೆಡಿ ರುಬ್ಕೊಂಡಿದ್ದೀನಿ. ಮುದ್ದೆ ರೆಡಿ ಆದಮೇಲೆ ನಾನು ಸಪ್ಪೆಸ್ರನ್ನ ಮಿಕ್ಸ್ ಮಾಡೋದು. ನನಗೆ ಯಾವುದೂ ಕೂಡ ಬಿಸಿ ಆರೋಂಗಿಲ್ಲ ಸಪ್ಪೆಸ್ರಿನ ದಿನ ಮಾತ್ರ. ನಾನು ನಮ್ಮನೆಯವ್ರು ಎಲ್ಲಾದರೂ ಆಚೆ ಹೋಗಿದ್ರು ಕೂಡ ಅವ್ರು ಬರಲಿ ಅಂತ ವೆಯ್ಟ್ ಮಾಡಲ್ಲ, ಯಾಕಂತಂದರೆ ಮುದ್ದೆ ಆರ್ಕೊಳುತ್ತೆ ಅನ್ನೋ ಕಾರಣಕ್ಕೆ. ಇಲ್ಲ ಸಪ್ಪೆಸ್ರಿನ ದಿವಸ ಅವ್ರನ್ನ ನಾನು ಮುದ್ದೆ ಮಾಡೋದಕ್ಕೂ ಮುಂಚೆನೇ ಮುದ್ದೆ ಆಗಿದೆ ಅಂತ ಫೋನ್ ಮಾಡಿ ಕರೆದು ಬಿಡ್ತೀನಿ. ಅವರೆಲ್ಲಾದರೂ ಬೀದಿಲಿ ಅಂಗಡಿ ಹತ್ರ ಹೋಗಿ ಮಾತಾಡ್ತಾ ಕೂತಿದ್ರು ಕೂಡ. ಇವತ್ತು ಊಟ ಮಾಡಿಕೊಂಡೇ ಹೋಗ್ತೀನಿ ಅಂತ ಅಂದರು, ಬೇಗನೆ ಊಟ ಮುಗಿಸೋಣ ಅಂತ ಹೇಳಿ ಬಿಸಿ ಬಿಸಿ ಮುದ್ದೆನ ರೆಡಿ ಮಾಡಿದೆ.
ಸಪ್ಪೆಸ್ರಿಗೆ ನಾನು ಟೊಮೊಟೊ ಅಂದರೆ ಕೈಯಲ್ಲಿ ಕಿವುಚಿದ್ರೂ ಕೂಡ ಸಪ್ಪೆಸರು ತುಂಬ ಚೆನ್ನಾಗಿರುತ್ತೆ. ಮೊದಲೆಲ್ಲ ಕೈಯಲ್ಲೇ ಕಿವುಚಿ ಸಪ್ಪೆಸರು ಮಾಡ್ತಿದ್ದು. ಇತ್ತೀಚೆಗೆ ಅಂದರೆ ಇದು ಕೂಡ ಶುರುವಾಗಿ 15 ವರ್ಷ ಆಗಿದೆ. ಆದರೆ ಮೊದಲು ನಮ್ಮ ಅಜ್ಜಿಯವ್ರ ಕಾಲದವರೆಲ್ಲ ಕಂಪಲ್ಸರಿ ಅವರು ಕೈಯಲ್ಲೇ ಸಪ್ಪೆಸರನ್ನ ಕಿವುಚೋರು. ನಾನು ಅಮ್ಮರ ಮನೇಲಿದ್ದಾಗೆಲ್ಲ ಅದೇ ರೀತಿ ಜಾಸ್ತಿ ಊಟ ಮಾಡ್ತಿದ್ದು. ನಮ್ಮ ಅಪ್ಪಂಗೆ ಕಿವುಚಿದ ಸಾರು ಅಂದ್ರೇ ತುಂಬ ಇಷ್ಟ ಆಗೋದು ರುಬ್ಬಿದ್ದಕ್ಕಿಂತ. ಅದಕ್ಕೋಸ್ಕರ ಅಲ್ಲಿ ಕಂಪಲ್ಸರಿ ಕೈಯಲ್ಲೇ ಎಲ್ಲ ಜಜ್ಜಿ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲದನ್ನು ಕೂಡ ಜಜ್ಜೆ ಮಾಡ್ತಾಯಿದ್ವಿ. ಆದರೆ ಇತ್ತೀಚಿನ ದಿನಗಳಲ್ಲಿ ಒಬ್ಬೊಬ್ರದ್ದು ಒಂದೊಂದು ಥರ. ನಮ್ಮನೆಯವರಿಗೆ ಸ್ವಲ್ಪ ರುಬ್ಬಿ ಮಾಡಿದ್ದೇ ಇಷ್ಟ. ಅದಕ್ಕೋಸ್ಕರ ನಾನೆಲ್ಲೂ ಈಗ ಕೈಯಲ್ಲಿ ಕಿವುಚೋಕ್ಕೆ ಹೋಗಿಲ್ಲ. ನಾನು ವಿಡಿಯೋಕ್ಕಾದರೂ ಒಂದು ಸಲ ಕೈಯಲ್ಲೇ ಇದು ಮಾಡಿ ತೋರಿಸೋಣ ಅಂತ ಅಂದ್ಕೊತೀನಿ. ನನಗೂ ಕೂಡ ಟೈಮ್ ಆಗಿಲ್ಲ, ನೋಡೋಣ. ಟೈಮ್ ಇದ್ದರೆ ಮುಂದಿನ ದಿನಗಳಲ್ಲಿ ನಿಮ್ಮ ಜೊತೆ ಅದನ್ನು ಕೂಡ ಶೇರ್ ಮಾಡ್ಕೊತೀನಿ. ಈಗ ಬಿಸಿ ಬಿಸಿ ಮುದ್ದೆ ರೆಡಿ ಆಯಿತು, ಸಪ್ಪೆಸರು ಕೂಡ ರೆಡಿಯಾಗಿದೆ. ಯಾರಿಗೆಲ್ಲ ಇದನ್ನು ನೋಡಿದ್ರೆ ಬಾಯಲ್ಲಿ ನೀರು ಬರುತ್ತೆ, ಸಪ್ಪೆಸರು ಅಂದರೆ ಯಾರಿಗೆಲ್ಲ ಇಷ್ಟ, ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ನೀವು ಕೂಡ ನನ್ನ ಥರನೇ ಸಪ್ಪೆಸರು ಪ್ರಿಯರ? ನಮ್ಮನೆಯವ್ರಿಗೆ ಸಪ್ಪೆಸರು ಅಷ್ಟು ಇಷ್ಟ ಆಗೋದಿಲ್ಲ, ಅವರು ಉಸ್ಲಿ ಪ್ರಿಯರು, ನಾನು ಸಪ್ಪೆಸರು ಪ್ರಿಯೆ. ಇಬ್ಬರಿಗೂ ಅದೇ ಜುಗಲ್ಬಂದಿ ಬಿಡುತ್ತೆ. ಕಾಳು ಸ್ವಲ್ಪ ಇದ್ದಾಗ ನಾನು ಸಪ್ಪೆಸರು ಮಾಡ್ತೀನಿ ಅಂತ, ಅವರು ಉಸ್ಲಿ ಬೇಕು ಅಂತ ಹೇಳಿ. ಈಗ ಫೈನಲಾಗಿ ಮುದ್ದೆ ಎಲ್ಲ ರೆಡಿಯಾಗಿ ಸಪ್ಪೆಸರನ್ನು ಕೂಡ ಮಿಕ್ಸ್ ಮಾಡ್ತಾಯಿದ್ದೀನಿ. ಊಟ ಕೂಡ ಮುಗಿಸ್ತೀನಿ. ಸಿಂಪಲ್ಲಾಗಿತ್ತು ಇವತ್ತಿನ ವ್ಲಾಗ್. ಯಾಕಂತಂದರೆ ನಾನು ಸಂಜೆ ಮೇಲೆ ವಿಡಿಯೋನ ಶುರು ಮಾಡಿದೆ. ಈ ವರ್ಷ ನಾನು ಮನೆ ಕ್ಲೀನಿಂಗ್ ಯಾವುದೂ ಕೂಡ ಕ್ಲಿಪ್ಪಿಂಗ್ ತೊಗೊಳ್ಳಿಲ್ಲ. ಯಾಕಂತಂದರೆ ಅರ್ಜೆಂಟಾಗಿ ಎಲ್ಲ ಕೆಲಸಗಳು ಮಾಡಬೇಕಿತ್ತು. ಅಡಿಕೆ ಕಿತ್ತ ಮೇಲೆ ಆಮೇಲೆ ಮನೆ ಪೇಂಟಿಂಗ್ ಆದಮೇಲೆ ನನಗೆ ಟೈಮ್ ಜಾಸ್ತಿ ಇರಲಿಲ್ಲ ಮನೆ ಕ್ಲೀನ್ ಮಾಡೋದಕ್ಕೆ. ಅದಕ್ಕೋಸ್ಕರ ನಿಮಗೆ ಗೊತ್ತಾಗ್ತಿರ್ಬೋದು ನನ್ನ ವಾಯ್ಸಲ್ಲಿ ಕೂಡ ಏನೋ ಇಚ್ಚಿಂಗಿದೆ, ಡಿಫ್ರೆಂಟು, ಹುಷಾರಿಲ್ದಿದ್ದು. ಸಿಂಪಲ್ಲಾಗಿ ನಾನು ವಿಡಿಯೋನ ಶೇರ್ ಮಾಡ್ತಾ ಹೋಗ್ತಾಯಿದ್ದೀನಿ. ದಯವಿಟ್ಟು ನನ್ನ ವಿಡಿಯೋಗಳನ್ನ ನೀವು ನೋಡಿ ಸಪೋರ್ಟ್ ಮಾಡಿದ್ರೇ ನನಗೆ ವಿಡಿಯೋ ಮಾಡೋದಕ್ಕೆ ಒಂದು ಇನ್ಸ್ಪಿರೇಷನ್ನು. ಇಲ್ಲ ಅಂತಂದರೆ ನನಗೂ ಕೂಡ ವಿಡಿಯೋ ಮಾಡೋದಕ್ಕೆ ಬೇಜಾರಾಗುತ್ತೆ. ಯಾಕೆ ನನ್ನ ವಿಡಿಯೋಗಳನ್ನ ನೀವು ಯೂಟ್ಯೂಬಲ್ಲಿ ನೋಡ್ತಾ ಇಲ್ಲ, ಅದು ನನಗೆ ಗೊತ್ತಾಗ್ತಾ ಇಲ್ಲ. ಏನು ಫಾಲ್ಟ್ ಆಗಿದೆ ಅನ್ನೋದು ಗೊತ್ತಿಲ್ಲ. ಖಂಡಿತವಾಗ್ಲೂ ಕಮೆಂಟ್ ಮಾಡಿ, ನಾನು ಅದನ್ನು ಸರಿಪಡಿಸ್ಕೊತೀನಿ. ಒಟ್ಟಿನಾಗೆ ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. ಅಂದರೆ ಊಟ ಆಯಿತು, ರಾತ್ರಿ 10 ಗಂಟೆ ಆಯಿತು. ಇನ್ನೂ ಸ್ವಲ್ಪ ಕೆಲಸ ಇದೆ. ಅಮ್ಮನ ಕೆಲಸನ ಅರ್ಧ ಕೆಲಸಕ್ಕೆ ಬಿಟ್ಟು ಎಬ್ರಿಸಿದ್ದೆ, ಮುದ್ದೆ ಆರ್ಕೊಳುತ್ತೆ ಅನ್ನೋ ರೀಸನ್ಗೆ. ಈಗ ಬಿಸಿ ಬಿಸಿ ಮುದ್ದೆ ಸಪ್ಪೆಸರು ಊಟ ಮುಗಿಸಿ ಮತ್ತೆ ಕೆಲಸ ಶುರು ಮಾಡ್ಕೊತೀವಿ. ಅದೇನು ಕೆಲಸ ಅಂತ ಅಂದರೆ ಸೊಪ್ಪು ಇನ್ನೂ ಕೂಡ ಒಂದು ಸ್ವಲ್ಪ ಸೊಪ್ಪುಗಳ್ನ ಬಿಡಿಸ್ಬೇಕು. ಆದ್ದರಿಂದ ಚಳಿ ಇರೋದ್ರಿಂದ ಸಂಜೆ ಹೊತ್ತಲ್ಲಿ ಏನೇ ಕೆಲಸ ಮಾಡೋದಕ್ಕೂ ಕೂಡ ಮನಸ್ಸು ಬರೋದಿಲ್ಲ. ಎಷ್ಟೊತ್ತಿಗೆ ಮಲಗಿಬಿಡೋಣ ಅಂತ ಅನ್ನಿಸ್ತಾ ಇರುತ್ತೆ. ಆದರೂ ಕೂಡ ಈ ಕೆಲಸಗಳನ್ನ ಬಿಟ್ಟು ಮಲಗೋ ಹಾಗಿರಲ್ವಲ್ಲ. ನೋಡಿ, ನಮ್ಮಮ್ಮ ಊಟ ಎಲ್ಲ ಮುಗಿಸಿದ ಮೇಲೆ ಕರಿಬೇವಿನ ಸೊಪ್ಪನ್ನು ಬಿಡಿಸಿ ಎತ್ತಿಡ್ತಾಯಿದ್ರು. ಈ ತಗರಿಕಾಯಿ ಸಿಪ್ಪೆ, ಅವರೆಕಾಯಿ ಸಿಪ್ಪೆ ನೋಡಿಬಿಟ್ರೆ ಕೈ ಎಸೆಯೋದಕ್ಕೆ ಮನಸ್ಸಾಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಇದನ್ನು ದನ ಕರು ಇರೋರ ಮನೆಗೆ ಕೊಡೋಣ, ಬಿಸಾಕೋದು ಬೇಡ ಅಂತ ಹೇಳಿ ಒಂದು ಚೀಲಕ್ಕಾಕಿ ಎತ್ತಿಡ್ತಾ ಇದ್ದೀನಿ. ಇಷ್ಟೊಂದು ಥರ ಸೊಪ್ಪಿದೆ, ಇದು ಒಂದು ಊಟಕ್ಕಾಗುತ್ತೆ ಒಂದು ಹಸುಗೆ ಅಲ್ವಾ. ಈ ರೀತಿಯಾಗಿ ಇದನ್ನ ಎತ್ತಿಟ್ಟು ಇವತ್ತಿನ ದಿನನ ಮುಗಿಸ್ತಾ ಇದ್ದೀನಿ. ನಾಳೆ ಹಬ್ಬದ ರೆಡಿ ಮಾಡ್ತಕ್ಕಂಥ ವ್ಲಾಗಲ್ಲಿ ಸಿಗ್ತೀನಿ. Take care, bye. ಚಳಿಯಲ್ಲಿ ಬೆಚ್ಚಗಿರಿ, ಬೇಗ ಬೇಗ ಎದ್ದು ಕಾಯಿಲೆ ಮಾಡ್ಕೊಬೇಡಿ, ಆದಷ್ಟು ಆರೋಗ್ಯನ ಚೆನ್ನಾಗಿ ನೋಡ್ಕೊಳ್ಳಿ. ನಗ್ತಾ ಇರಿ, ನಗಿಸ್ತಾ ಇರಿ. ಸಿಗುವ ಮತ್ತೊಂದು ವ್ಲಾಗಲ್ಲಿ. Take care, bye.